ಜೋಡಿ ಕಲಾವಿದರ ಪದಗಳನ್ನ ಕೇಳಬೇಕನ್ನೋ ಅಣ್ಣನ ಅಭಿಮಾನಿಗಳು ಬಹಳ ಅದಾರ.
ಹೌದಾ, ಮಹಾರಾಜರು ಬಂದಾರ ಮಹಾರಾಜರು.
ಹೌದಿಲ್ಲ?
ಹ್ಮ್.
ಈಗಾಗಲೇ ನಮ್ಮ ಸರ್ ಹೇಳಿದ್ರು.
ಏನ್ ಹೇಳ್ತಾರಿವ?
ಆ ಕಾಮಿಡಿ ಕಿಂಗ, ಜಾನಪದ ಕಿಂಗ ಅಫಜಲ್ಪುರ್ ಪುಂಡು ಅನ್ನೋರು.
ಅಬಾ ಬಾ ಬಾ ಬಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಹೌದಿಲ್ಲ?
ಹಾ.
ಅದಕ್ಕ ಜಾನಪದ ಕಿಂಗ ನಮ್ಮ ಪುಂಡ್ಲಿಕ್ಕಣ್ಣವರು ಪದಗಳನ್ನ ಕೇಳಬೇಕನ್ನೋ ಹವ್ಯಾಸ ಬಹಳ ಅದ.
ಹೌದು. ಮಹಾರಾಜರು ಹಾಡ ಕೇಳ್ಬೇಕಂತ ಬಹಳ ಅವಶ್ಯ ಅದ.
ಅದಕ್ಕ ಇರ್ಲಿ, ಇವತ್ತು ಬಹಳನ ಮಾತಾಡುವಂತ ವಿಶೇಷ ಬೇಡ.
ಹೌದು. ಬ್ಯಾಡ್ರಿವ.
ಮತ್ತ ಮುಂದಿನ ಸಂದಿಗೆ ಹೆಂಗ ಸರ್ಜೋಡಿ ಕಲಾವಿದ್ರು ಹೆಂಗ ಮಾತಾಡ್ತಾರ,
ಹೆಂಗ ಬರ್ತಾರೆ, ಹೆಂಗ ಹಾಡ್ತಾರೆ, ಹೆಂಗ ಜಿಗಿದಾಡ್ತಾರ,
ನೀ ನಮ್ಮ ಸರ್ ಹೆಂಗ ರೂಲ್ಸ್ ಹಾಕಿ ಕೊಡ್ತಾರ, ಕಮಿಟಿ ಅವ್ರು ಹೆಂಗ ಹೇಳ್ತಾರ, ಅವ್ರ ಮಾತಿನ ಮೇಲೆ ಹೋಗೋಣಂತ ಮಾತು ಹೇಳಿ
ಹೌದಾ? ನಾಲ್ಕು ನುಡಿ ಚಾಲ ಹಾಡಿಕಿಸಿ ಬಾ
ಆ ಸರ್ಜೋಡಿ ಯಾವ ಯೋಗಿನಾದ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ, ಯಾವ ನನ್ನಪ್ಪ ಅಮೋಕ್ಷಿದ್ದನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ
ಅರ್ಪಿಸುತ್ತ, ಆಹಾ, ಇವ್ರು ಯಾರಿವ?
ನಾತೆ ಪುತ್ತೆ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರಂದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯಾವನಪ್ಪ ಯಾವ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ಮುಂದಿಸುತ್ತ, ಅದೇ ತರನಾಗಿ ವೀರಣ್ಣ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ, ಉರಿವ ಕೆಚ್ಚಿನ ಗಂಡ, ಉರುಮಾರಿ ದೇವರ, ಉಗ್ಗರ ಮಾರಿ ದೇವರ, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತ ಯಾವನ ತಂದೆ ಯಾವ ವೀರ ಶೂರ ಮಲ್ಕಾರ ಸಿದ್ದೇಶ್ವರ ಪದಕ್ಕೂ ಒಂದು ಸರಿ ಹಣೆಮಣಿಯುತ್ತ, ಇವತ್ತ ವೀರಣ್ಣ ನಮ್ಮ ಅಜ್ಞಾನದ ಕತ್ತಲ ಒಡೆದೊಡಿಸಿ ಧ್ಯಾನದ ಬೆಳಕಿಗೆ ಹಚ್ಚಿ ಕಡ್ಡ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮೊಗಲೆತ್ತರಕ್ಕೆ ಬೆಳೆಸಿರುವಂತ ಯಾವ ನನ್ನ ಗುರು
ಹುಟ್ಟಿ ಬಂದು ಯಾರಿವ ನನ್ನಪ್ಪ? ವಂದಿಸುತ್ತ, ಯಾರಿವ? ತಾಲೂಕಿನ ಯಾರಿವ ನಿಮ್ಮ ತಂದೆ? ಹಣಿಮಣಿಯುತ್ತ ಏನಾಗೈತಿವ? ಹಚ್ಚಿ ಹಚ್ಚಿ ಯಾರಿವ ನಮ್ಮ ಗುರು?
ಯಾವ ಮಣಿಮಿ ಮದಗೊಂಡೇಶ್ವರ ಪದಕ್ಕೂ ಒಂದು ಸಾರಿ ಹಣೆಮಣಿಯುತ್ತ, ಅದಕ್ಕೆ ಬೀರಣ್ಣ ಇವತ್ತ ಒಂದ ಈ ಜಾತ್ರೆಗೆ ಕಾರ್ಯಕರ್ತನಾಗಿರುವಂತ ಯವನನ ತಂದೆ
ಹಣಿಮಣಿಯುತ್ತ ಏನೈತಕ್ಕ? ಯಾರಿವ ನನ್ನ ತಂದೆ?
ಯಾವ ಇದೇ ದೇವರ ಇಬ್ಬರಿಗೆ ತಾಲೂಕಿನ ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ ಅಂಬಳನೂರು ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತ ಯವನ ತಂದೆ ಅಡವೆಪ್ಪ ಮುತ್ಯನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತ ವೀರಣ್ಣ ಇವತ್ತೊಂದು ಅಡವೇಶ್ವರ ಜಾತ್ರೆನ ಹಮ್ಮಿಕೊಂಡು ನಮ್ಮ ಅಂಬಳನೂರು ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಬಹಳ ವಿಚಾರ ಮಾಡಿ
ಜಿಲ್ಲೆಯ ಮೆಚ್ಚಿ ಯಾರಿವ ನನ್ನ ತಂದೆ? ಹಾಕುತ್ತ ಹಾಕುತ್ತ ಏನಾಯ್ತಿವ? ಹಮ್ಮಿಕೊಂಡು ಬಹಳ ವಿಚಾರ ಮಾಡಿ
ಇವತ್ತು ಜಾಗರಣೆ ನಿಮಿತ್ತವಾಗಿ ರಾತ್ರಿ ಹಿಂಗೆ ಕಳಿಬೇಡದ ತಿಳ್ಕೊಂಡು ಇಲ್ಲಿ ಎರಡು ಡೊಳ್ಳಿನ ಮ್ಯಾಳ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಏನ್ ಮಾಡ್ಯಾರಿವ? ಯಾವ್ಯಾವ್ರಿವ ಕಲಾ ಸಂಘಗಳೆರಡು?
ಮ್ಯಾಳಗಳು ಯಾವ ಬೀರು?
ಯಾವ್ಯಾವ್ರಿವ?
ಯಾವ ಇದೇ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ
ಹಡಲಗೆರೆ ಗ್ರಾಮದ
ಸುಕ್ಷೇತ್ರ ಹಡಲಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮ ಸಂಘ.
ಇದು ಒಂದು ನಮ್ಮ ಸಂಘ.
ಹೌದಾ?
ಇದು ಇನ್ನೊಂದು ಯಾವಾಗ?
ಇನ್ನೊಂದು ಯಾವ್ದಿವ?
ಯಾವ ಕಲಬುರಗಿ ಜಿಲ್ಲಾ ಅಫಜಲ್ಪುರ್ ತಾಲೂಕಿನ ಅಫಜಲ್ಪುರ್ ಪಟ್ಟಣದ
ಆಹಾ. ಬಾಗೋಡ್ ಸಿದ್ದೇಶ್ವರ.
ಬಾಗವಾಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಆಹಾ.
ಇನ್ನೊಂದು ನಮ್ಮ ಸರ್ಜೋಡಿ ಕಲಾವಿದರ ಸಂಘ.
ಕೂಡ್ಸ್ಯಾರಿವ ಕೂಡ್ಸ್ಯಾರು.
ಹಿಂಗ ಎರಡು ಡೊಳ್ಳಿನ ಮ್ಯಾಗ ತಮ್ಮ ಊರಿ ಬರಮಾಡಿಕೊಂಡಾರ.
ಹೌದಾ?
ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಣವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗ್ತಾವ ಬೀರಣ್ಣ.
ಏನಕ್ಕವು? ಏನು ಪುಕಾಟಿ ಕೆಟ್ಟ ಬಂದಿರುವ ಲೋಪದೋಷ ಆಲಕ್ಕ?
ಯಾಕ?
10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಕಮಿಟಿ ಅವ್ರು, ತಪ್ಪಾಕಕ್ಕ ಮೊಮ್ಮಗ ನಾವು. ಯಾಕ ಅಣ್ಣ ಹ್ಞೂ ಅನ್ನಿ.
ಒಟ್ಟ ರೊಕ್ಕ ಕೊಟ್ಟಾರ ತಪ್ಪ ಯಾಕಕ್ಕವು?
ಯಾಕಕ್ಕ ಮೊಮ್ಮಗನು?
ನಿನಗೊಂದು ಮಾತು ಕೇಳೋದದ.
ಕೇಳಲ್ಲ.
ಆ ರೊಕ್ಕ ತಗೊಂಡ್ ಒಟ್ಟ ತಪ್ಪಾಗಬಾರ್ದು.
ಒಟ್ಟ ಆಗಬಾರ್ದು. ಯಾಕೋ ಮತ್ತೆ?
ಹೌದಿಲ್ಲ?
ಹ್ಮ್.
ಆ 10-15 ಸಾವಿರ ರೂಪಾಯಿ ರೊಕ್ಕ ನನಗೆ ಅಟ್ಟೆ ಕೊಟ್ಟಾರ.
ನಿಮ್ಮ ಹಾಡೋರ್ ಹಣಕ್ ಮಾಡ್ದಾರ, ನಮಗೇನು ಕೊಟ್ಟಿಲ್ಲ ಅವರು.
ನಿನಗ್ ಕೊಟ್ಟಿಲ್ಲ?
ಇಲ್ಲ.
ನಿನಗೊಂದು ಮಾತು ಕೇಳ್ತೀನಿ.
ಕೇಳಲ್ಲ.
ಇವತ್ತು ಬೆಳ್ತನ ಕಾರ್ಯಕ್ರಮ ಮಾಡಿ ಮತ್ತ ನಾಳೆ ನಾಡ್ದ ಕಾರ್ಯಕ್ರಮ ಮುಗಿಸ್ಕೊಂಡು ನಿನ್ನ ಒಯ್ದು ಬಿಜಾಪುರ್ ಬಸ್ ಸ್ಟ್ಯಾಂಡ್ ಇಳಿಸ್ತೀನಿ.
ಮಾಡಿ ಹ್ಞೂ ಒಳೆ ಇಳಿಸ್ತಿರ್ಲ.
ಹೌದಿಲ್ಲ?
ಹೌದಾ?
ಇವು ಎಲ್ಲ ಕಾರ್ಯಕ್ರಮ ಮಾಡಿದ ಪಗಾರ ಕೊಡು ಯಾಕ? ಹೊಟ್ಟೆ ಪಗಾರ ತಗೊಳಾರ ಮನೆಗೆ ಹೋಗೋದದ, 15,000 ರೂಪಾಯಿ ಪಗಾರನ ಇಲ್ಲೇ ಬಿಟ್ಟು ಹೋಗೋದದ.
ಹೆಂಗೋ ಪರಿಚಯ.
ಇದು ಹೆಂಗಕ್ಕದ?
ನಾಯಿ ಎಲ್ಲ ಸುಮ್ಮಕಿನ ಕರೆಯವ, ಮನ್ಯಾಗ ನಾನು ಹೆಂಡ್ತಿ ಸುಮ್ ಕುಂದಿರ್ಬೇಕಲ್ಲ.
ನೀನು ಹ್ಯಾಂತಿ ಗುಲಾಮದಿದೆ ಅಷ್ಟೇ.
ನಾವೊಬ್ಬನೇ ಅಲ್ಲವ ಹೆಂಡ್ತಿ ಗುಲಾಮ.
ಹಾ.
ಇವ ಡಗ್ಗ ಬಡ್ತಾನ ಏನು ಪರಿಚಯ?
ಹಾ.
ಇವನಿ ಹೆಂಡ್ತಿ ಗುಲಾಮನೇ ಮೊಮ್ಮಗ.
ನಿಮಗಿಬ್ಬರಿಗೆ ಒಂದ್ ಮಾತು ಹೇಳೋದದ.
ಏನ್ ಹೇಳ್ಬೇಕಂತ ಮಾಡಿವ?
ಮೊದಲ ಗುರುವಿನ ಗುಲಾಮ್ ಆಗಬೇಕಾಗ್ಯದ, ಆ ನಂತರ ಎಂಡ್ರ ಗುಲಾಮ್ ಆಗಬೇಕಾಗ್ಯದ.
ಹೌದಾ? ಮೊದಲ ಗುರುವಿನ ಗುಲಾಮ ಆದ್ರ ಬರೀ ಆಶೀರ್ವಾದ ಅಟ್ಟೆ ಸಿಗ್ತದಿವ.
ಮತ್ತ ಹ್ಯಾಂತಿ ಗುಲಾಮ್ ಆದ್ರ?
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಟಿಜುರಿ ಕಾಟ ಗಾಂಧಿ ಮ್ಯಾಗ ಒಂದು ಪಲ್ಸರ್ ಬೈಕ ಇವೆಲ್ಲ ಸಿಗ್ತಾವ ಹೆಂಡತಿ ಗುಲಾಮ ಆದ್ರ.
ಇವೆಲ್ಲ ಸಿಗ್ತಾವ. ತಮ್ಮ, ಬೆಳ್ಳಿ ಬಂಗಾರ ಪಲ್ಸರ್ ಬೈಕ ಸಿಗಬೇಕಾದ್ರ ಅಲ್ಲಿ ಗುರುವನ್ನ ಬೇಕಾಗ್ತಾನಲ್ಲ.
ಹಾ. ಹಾ. ಇವೆಲ್ಲ ಸಿಗ್ಬೇಕಾರ ಗುರು ಕಾರಣ ಇಲ್ಲವ ಅಲ್ಲಿ.
ಮತ್ಯಾರು?
ಇವೆಲ್ಲ ಸಿಗ್ಬೇಕಾರ ನಮ್ಮ ಅತ್ತಿ ಮಾವ ಕಾರಣ ಅಂದ್ರೆ ಯಾಕೋ ಮಾಸ್ತಾರ ಹ್ಞೂ ಅನ್ನಿ.
ಏ, ನೀನು ತಲೆ ಕೆಟ್ಟರ ಗೊತ್ತೆ ಮಾತಾಡಬೇಡ.
ಓ. ಏ ಮುದಕ, ತಲೆ ಕೆಟ್ಟವ್ರತ್ತೆ ಮಾತು ಕೇಳಲ್ಲ.
ನಿನಗೊಂದು ಮಾತು ಕೇಳ್ತೀನ. ಮಾನವ ಜನ್ಮಕ್ಕ ಮುಕ್ತಿ ಆಗಬೇಕಾದ್ರ ಏನು ಗುರುವಿನಿಂದ ಮುಕ್ತಿ ಆಗ್ತದೋ, ಅತ್ತಿ ಮಾವನಿಂದ ಮುಕ್ತಿ ಆಗ್ತದೋ?
ಆಹಾ. ಯಾರ್ದಿಂದ ಪರಿಚಯ?
ನೀನು ಕೇಳಕತ್ತೀನ.
ಗುರು ಬೇಕತ್ತೇವ.
ಮಾನವ ಜನ್ಮಕ್ಕ ಮುಕ್ತಿ ಸಿಗಬೇಕಾದ್ರ ಮೊದಲು ಗುರುವಿನ ಮಾಡ್ಕೋಬೇಕಾಗ್ಯದ.
ಬೇಕಲ್ಲಿವ.
ಗುರುವಿನ ಗುಲಾಮ್ ಆಗಬೇಕಾಗ್ಯದ, ಆ ನಂತರ ಎಂಡ್ರ ಗುಲಾಮ್ ಆಗಬೇಕಾಗ್ಯದ.
ಹೌದ್ ಹೌದಾ?
ಇರ್ಲಿ.
ಹಾ.
ಇವತ್ತು ಎಡ್ಡು ಮೇಳ ಬಹಳ ವಿಚಾರ ಮಾಡಿ ಕುಡ್ಸ್ಯಾರ.
ಬೀರಣ್ಣ.
ಬಾಳ ವಿಚಾರ ಮಾಡಿ ಕುಡ್ಸ್ಯಾರಿವ.
ಒಂದೊಂದ್ ಕಡೆ ಹಡಕಿ ಕುಡ್ಸಿರ್ತಾರ, ನೋಡಿರ್ಬೇಕು ನೀ.
ಏ, ಕುಡ್ಸಿರ್ತಾರಲ್ರಿ.
ಎರಡು ಹೆಣ್ಮಕ್ಳ ಮ್ಯಾಲ ಕೂಡ್ಸಿರ್ತಾರ ಅವ್ರು.
ಎರಡು ಹೆಣ್ಮಕ್ಳ ಮೇಲೆ ಯಾಕೆ ಕುಡ್ಸಿರ್ತಾರ ನಿಮ್ಗೆ ಗೊತ್ತಿಲ್ಲದು.
ಯಾಕ?
ಜಗಳ ಹತ್ತನ ಅವ್ರ ಸುಟ್ಟ ನಿಮ್ ಕೈಯಾಗ, ನಿಮ್ ಸುಟ್ಟ ಅವ್ರ ಕೈ ಹೊಡಿ ಯಾಕೆ ಮಾತು ಕುಡ್ಸಿರ್ತಾರ ಅವರು.
ಜಗಳ ಹತ್ತು ಬರ್ದ ಹತ್ತಿ ಅಂದ್ರ
ನೀವು ಮುಂದನ ಹಿಂದ.
ಇಂತ ಯಾವಾರ ನಡಿಬಾರ್ದು.
ಹೌದಾ?
ಇವತ್ತು ಎರಡು ಹೆಣ್ಣು ಮಕ್ಕಳ ಮ್ಯಾಲ ತಂದೆ ಜಗಳ ಬರಬರಿ ಆಗಲ್ಲ ಅಂತ ತಿಳ್ಕೊಂಡು ಒಂದ್ ಗಂಡು ಮಕ್ಕಳ ಮ್ಯಾಲ ಒಂದ್ ಹೆಣ್ಮಕ್ಳ ಮ್ಯಾಲ ತಂದು ಕುಡ್ಸ್ಯಾರ ಬೀರಣ್ಣ.
ಏನ್ ಮಾಡ್ಯಾರ ಇಲ್ಲಿ? ಹೌದಾ?
ಇವತ್ತು ಎಡ್ಡು ಮೇಲಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪಣದ ಬಾಜು ಒತ್ತಿ ಒಪ್ಪಣದ ಸ್ವೀಕಾರ ಮಾಡಿ ಒತ್ತು ಇರುತ್ತನ ಕಾರ್ಯಕ್ರಮ ಕೇಳಿ ಮುಂಜಾನೆದ ತುಂಬರಿಂದ ಆಶೀರ್ವಾದ ಮಾಡಿ
ಮಾಡಿ ಮಾಡಿ ನಮ್ಮ ಊರಿಗೆ ನಮಗ್ ಕಳಿಸಿ ಕೊಡ್ತೀರ ಅಂತ ತಿಳ್ಕೊಂಡ ಆಯ್ತ್ ಆಯ್ತ್ ಆಯ್ತ್, ಓಕೆ ಓಕೆ.
ಕೂಡದಿರಲಿ. ಶರ್ಮ ಶರಣಾರ್ಥಿ, ಶರ್ಮ ಶರಣಾರ್ಥಿ ಹೇಳುತ್ತಾ ಅದಕ್ಕ ಇವತ್ತು ಬಹಳನ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡ್ರಿ ಬಾ.
ಇವತ್ತು ನಮ್ಮ ಹಾಡಿಕೆ ಕೇಳೋಕ್ಕಿಂತ ಮುಂಚಿತವಾಗಿ ನಮ್ಮ ಹಾಡಿಕೆ ಮ್ಯಾಲ ಕೇಳೋಕ್ಕಿಂತ ಮುಂಚಿತವಾಗಿ ನಮ್ಮ ಹಾಡಿಕೆ ಮ್ಯಾಲ ನಮ್ಮ ಸರ್ಜೋಡಿ ಕಲಾವಿದರ ಪದಗಳನ್ನ ಕೇಳಬೇಕನ್ನೋ ಅಣ್ಣನ ಅಭಿಮಾನಿಗಳು ಬಹಳ ಅದಾರ.
ಹ್ಞೂ ಹಾ ಹೌದಾ? ಹೌದಾ? ಮಹಾರಾಜರು ಬಂದಾರ ಮಹಾರಾಜರು.
ಹೌದಿಲ್ಲ?
ಹ್ಞೂ.
ಈಗಾಗಲೇ ನಮ್ಮ ಸರ್ ಹೇಳಿದ್ರು,
ಏನ್ ಹೇಳ್ತಾರಿವಾ?
ಕಾಮಿಡಿ ಕಿಂಗ, ಜಾನಪದ ಕಿಂಗ ಅಫಜಲ್ಪುರ್ ಪುಂಡು ಅನ್ನೋರು.
ಅಬ್ಬಾ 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 ಅಬ್ಬಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಹೌದಿಲ್ಲ?
ಹಾ.
ಅದಕ್ಕ ಜಾನಪದ ಕಿಂಗ ನಮ್ಮ ಪುಂಡ್ಲಿಕಣ್ಣವರು ಪದಗಳನ್ನ ಕೇಳಬೇಕನ್ನೋ ಹವ್ಯಾಸ ಬಹಳ ಅದ.
ಹೌದಾ? ಮಹಾರಾಜರು ಹಾಡ ಕೇಳ್ಬೇಕಂತ ಬಹಳ ಅವಶ್ಯ ಅದ.
ಅದಕ್ಕ ಇರ್ಲಿ, ಇವತ್ತು ಬಹಳನ ಮಾತಾಡುವಂತ ವಿಶೇಷ ಬೇಡ.
ಹೌದು. ಬ್ಯಾಡ್ರಿ ಬಾ.
ಮತ್ತ ಮುಂದಿನ ಸಂದಿಗೆ ಹೆಂಗ ಸರ್ಜೋಡಿ ಕಲಾವಿದ್ರು ಹೆಂಗ ಮಾತಾಡ್ತಾರ,
ಹೆಂಗ ಬರ್ತಾರೆ, ಹೆಂಗ ಹಾಡ್ತಾರೆ, ಹೆಂಗ ಜಿಗದಾಡ್ತಾರ,
ನೀ ನಮ್ಮ ಸರ್ ಹೆಂಗ ರೂಲ್ಸ್ ಹಾಕಿ ಕೊಡ್ತಾರ, ಕಮಿಟಿ ಅವ್ರು ಹೆಂಗ ಹೇಳ್ತಾರ, ಅವ್ರ ಮಾತಿನ ಮೇಲೆ ಹೋಗೋಣಂತ ಮಾತು ಹೇಳಿ
ಹೌದಾ? ನಾಲ್ಕು ನುಡಿ ಚಾಲ ಹಾಡಿಕಿಸಿ
ಆ ಸರ್ಜೋಡಿ ಕಲಾವಿದ್ರಿಗೆ ಪಾಳೆ ಕೊಡು.